ನೋಡಿರಿ, ನನ್ನ ಫ್ರೆಂಡ್ ಮಾರ್ನಿಂಗ್ ಬಂದು ಹೆಂಗೆ ಕಾಯ್ತಾ ಇದೆ. ಮಳೆಗ ಗಿಡಗಳಂತೂ ಹಚ್ಚ ಹಸ್ರಾಗಿ ನನಗೆ ನೋಡಂತಿದೆ. ಇಲ್ಲಿ ನೋಡ್ರಿ, ಎಲೆ ಬಳ್ಳಿ, ಎಲೆ ಬಳ್ಳಿ ಅಂತೂ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಎಷ್ಟು ಸತಿ ನಾನು ಹಾಕಿದ್ದೆ, ಬಟ್ ಯಾವುದೂ ಅಷ್ಟು ಚೆನ್ನಾಗಿ ಬರಲಾಗಿತ್ತು. ಈ ಸತಿ ಚಂದ ಬಂತು. ಇದು ಸೀಡ್ಸಿಂದ ಹಾಕಿದ್ದು ಗ್ರೇಪ್ಸ್ ಪ್ಲ್ಯಾಂಟು. ಆಮೇಲೆ ಇವು ಮೂರು ಯಾವಾಗ ಹಣ್ಣಾಗುತ್ತೆ ಅಂತ ಕಾಯಕತ್ತೀನಿ. ಸೈಜ್ ಚೆನ್ನಾಗಿ ಬಂದವು, ದೊಡ್ಡ, ಇನ್ನೂ ಹಣ್ಣಾಗಿಲ್ಲ. ಸೊ ಬರ್ರಿ, ಇವತ್ತು ನಾನೊಂದು ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊತೀನಿ. ಏನೆಲ್ಲ ಹಾರ್ವೆಸ್ಟ್ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಗಾಳಿ. ಇದು ಮಾರ್ನಿಂಗ್ ಟೈಮು. ನಾನು ಈ ಮೂಲಂಗಿ ತಗೊಳ್ಳೋಣ ಅಂತಿದ್ದೀನಿ ಇಲ್ಲಿಂದ. ಇವು ಮೂಲಂಗಿ ಹೂ ಬಂದವಲ್ಲ, ಇದು ಮೂಲಂಗಿ ಕಾಯಿ ಬರ್ತವೆ ಇದಕ್ಕೆ. ಅದಕ್ಕೆ ಇದು ಇರಲಿ. ಇದರಲ್ಲಿ ಮೂಲಂಗಿ ಸೈಜ್ ಇನ್ನೂ ಬರಬೇಕೋ ಏನೋ, ಅದು ನೋಡೋಣ. ಈ ಕಡೆ ನೋಡೋಣ. ಈ ಕಡೆದು ಹೋಗಿ ಒಂದು ತೆಗಿಯೋಣ ಅಂತಿದ್ದು. ನೋಡ್ರಿ, ಇದು ಮೂಲಂಗಿ. ಸ್ವಲ್ಪ ಇಲ್ಲಿ ನೀರು ಹಾಕೊಂಡು ತೆಕ್ಕೊಂಬಿಡ್ತೀನಿ. ಒಂದು ಮೂಲಂಗಿ ಇಲ್ಲಿನ ಇವು ಸೈಜ್ ಬರಬೇಕು, ಬರಲಿ. ಈ ಕಡೆ ಒಂದೆರಡು ಇದೆ, ತೆಗಿತೀನಿ. ಇಲ್ಲಿನ ಸೈಜ್ ಬರಲಿ ಇನ್ನು. ಸೊ ಇದು ನನ್ನ ಹತ್ರ ಇರೋಂಥದ್ದು ಕೆಲಾಡಿಯಮ್. ಒಂದು, ಎರಡು, ಮೂರು, ನಾಲ್ಕು. ಒಂದು ವೈಟ್ ಕಲರ್ ಒಂದು ಬರ್ತಿತ್ತು, ಅದು ಇವಾಗ ಬರೋವಲ್ಲ. ಸೊ ಇದು ಕೆಲಾಡಿಯಮ್ ಒಂದೇ ಕಡೆ ಇಟ್ಬಿಟ್ಟಿನಿ ಹಿಂಗೆ. ನಾನು ಇದರಲ್ಲಿ ವಿಂಟರ್ ಬಲ್ಬ್ಸ್ ಹಾಕೀನಿ. ಸ್ಪ್ರೌಟ್ ಬಂದಿಲ್ಲ ಅನ್ಕೋತೀನಿ ಇನ್ನು. ಇನ್ನು ಈ ಕಡೆ ಇನ್ನೊಂದು ತೆಗಿಲ್ಲ ಇದರಂದೆ, ಯಾಕಂದರೆ ಇವು ಎಟ್ ಎ ಟೈಮ್ ಅಷ್ಟು ಒಂದ್ರಾಗೆ ಹಾಕ್ಬಿಟ್ಟು ನಾನು. ಬೇರೆ ಬೇರೆ ಹಾಕಬೇಕಂದ್ರೆ ಆಗಲಿಲ್ಲ ನನಗೆ. ಅದು ಬೇರೆನೂ ಮಾಡೋಕ್ಕೂ ಆಗಲಿಲ್ಲ. ಅದಕ್ಕೆ ಅಷ್ಟು ಗ್ರೋತ್ ಇವಕ್ಕೆ ಇಲ್ಲ. ಕಿತ್ತು ನಾನು ಬೇರೆ ಕಡೆ ಹಾಕೋಣ ಅಂದ್ಕೊಂಡಿನಿ, ಹಾಕ್ಕೊಂಡೇ ಇಲ್ಲ. ಹಾಗಾಗಿ ಅದಲ್ಲೇ ಇದೆ. ಸೊ ಇವತ್ತು ಸ್ವಲ್ಪ ಮೆಣ್ಸಿನ್ಕಾಯಿನೂ ಹಾರ್ವೆಸ್ಟ್ ಮಾಡ್ತೀನಿ ನೋಡಿರಿ. ಒಂದು ನಾಲ್ಕೈದು ಗಿಡ ಹಾಕಿದರೆ, ಬದನೆದು, ಬೆಂಡೆದು, ಈ ಥರದ್ದು ಒಂದು ಐದಾರು ಗಿಡ ಹಾಕಿದ್ರೆ ನಮಗೆ ಚೆನ್ನಾಗಿ ಈ ಥರ ನೋಡಿರಿ. ಮತ್ತೆ ಬಂತು ಪಕ್ಷಿ. ಸೊ ಎರಡೆರಡೇ ಗಿಡ, ಏನು ಜಾಸ್ತಿ ಗಿಡ ಇಲ್ಲ ನನ್ನ ಹತ್ರ. ಇವು ಮೆಣ್ಸಿನ್ಕಾಯಿದು ಅಲ್ಲಲ್ಲಿ ಬೆಳೆದಿತ್ತು, ನಾನು ಹಂಗೆ ಬಿಟ್ಟೀನಿ. ಸೊ ಅದರಲ್ಲೇ ನೋಡಿರಿ ಇವಾಗ ಎಷ್ಟೊಂದು ಹಾರ್ವೆಸ್ಟ್. ಯಾಕಂದರೆ ಇವೆಲ್ಲ ನಾನು ವೇಸ್ಟ್ನಾಗ ಬೆಳೆಸ್ತೀನಿ. ಸೊ ಇಲ್ಲೊಂದು ಮೂಲಂಗಿ ಇದೆ, ಇದೊಂದು ತೆಗೋತೀನಿ. ಚೆನ್ನಾಗಿ ಬೆಳೆದಿದೆ ಇದು ಗ್ರೋತ್. ಇದು ಒಂದೇ ಬೆಳೆದದ್ದು ನೋಡಿರಿ ಈ ಕಡೆ. ಇದು ಒಂದೇ ಬೆಳೆದಿದ್ರಿಂದ ಅದು ಆ ಕಡೆ ಚೆನ್ನಾಗಾಗೈತೆ.
ಇನ್ನಾಗಿರೋದೆಲ್ಲ ತಗೊಳ್ಳೋಣ ಅಂತ. ಇದು ಮೆಣಸಿನ್ಕಾಯಿನೂ ಚೆನ್ನಾಗಿ ಬಂದವು. ವೇಸ್ಟ್ ಗಿಡಗಳು ಹಂಗೆ ಬೆಳೀತಾನೆ ಇರ್ತಾವೆ. ಎಲ್ಲ ಇದ್ರಾಗ ಬಂದರೆ ಕಷ್ಟ. ಅದಾದಮೇಲೆ ಇನ್ನು ಬ್ರಹ್ಮಕಮಲದಲ್ಲಿ ಇದ್ರಲ್ಲೂ ಅಲ್ಲಿ ಅಲ್ಲಿ ಮೊಗ್ಗು ಕಾಣಿಸ್ಲಿಕ್ಕತ್ತವ ನನಗೆ. ನೋಡೋಣ ಬಿಟ್ರು ಅಂದರೆ. ಆಮೇಲೆ ತಿರ್ಗಾ ಇನ್ನೊಂದಿಷ್ಟು ಕಡೆ ಇದಾವ. ಆಮೇಲೆ ಇಲ್ಲಿ ಮಾರ್ನಿಂಗ್ ಗ್ಲೋರಿ ಫ್ಲವರ್ಸ್, ಈ ಕಲರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಕೆಲವೊಂದಿಷ್ಟು ಇದ್ರದ್ದು ನಾನು ತೆಗಿತಾ ಹೋಗ್ತೀನಿ ಈಗ ಗಿಡಗಳು, ಒಂದಿಷ್ಟು ಬೇರೆ ಗಿಡಗಳು ಹಾಕಬೇಕು. ಅಲ್ಲಿ ನೋಡ್ರಿ, ಬುಲ್ಬುಲ್ ಎರಡು ಜಗಳ ಆಡ್ತವೆ. ಅಲ್ಲಿ ಬುಲ್ಬುಲ್ ಬಂದನೆ, ಇಲ್ಲಿ ಬೇರೆ ಪಕ್ಷಿ ಬಂದು ಇಲ್ಲಿ ಕೂತ ನೋಡ್ರಿ ಬುಲ್ಬುಲ್. ನೋಡ್ರಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಪಾಸ್ ಆಗ್ಲಿಕ್ಕತ್ತದ. ಆಮೇಲೆ ಟೊಮೊಟೊ ಇದಾವೆ. ಟೊಮೊಟೊ ಮೊನ್ನೆ ಒಂದು ಹಣ್ಣಾಗಿತ್ತು, ಏನೋ ಕಗ್ಗಿದಾವೆ. ನಾನು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಒಯ್ಲಿಲ್ಲ. ಇವತ್ತೇನು ಆಗಲ್ಲ, ಇವತ್ತು ಬೇರೆದೆಲ್ಲ ಮಾಡ್ಕೊತೀನಿ. ಸೊ ಬರೀ ಇಲ್ಲಿ ಬದನೆಕಾಯಿ ಇದಾವೆ, ಬದನೆಕಾಯಿನ ತೆಕ್ಕೊಂಬಿಡೋಣ ಅಂತ. ಸೊ ಬದನೆಕಾಯಿ ಹಾರ್ವೆಸ್ಟ್ ಮಾಡಬೇಕು. ಬದನೆ ಗಿಡ ಎಲ್ಲೆಲ್ಲಿದಾವೆ ಅಂತ ನೋಡ್ತೀನಿ ನಾನು ಫಸ್ಟು. ಆ ಕಡೆ ಒಂದೆರಡು ಇದ್ವು, ಇನ್ನು ಇಲ್ಲೇ ಜಾಸ್ತಿ ಇದಾವೆ. ಮತ್ತು ಕಾಯಿನೂ ದೊಡ್ಡವಾಗಿದಾವೆ. ಇವತ್ತು ದೇಸಿ ಇದರಲ್ಲಿ ಎರಡು ಹೂವು ಬಂದವೆ ನೋಡ್ರಿ, ಎರಡು ಎರಡು ದೇಸಿ ಇದರಲ್ಲಿ ಹೂ ಬಂದವೆ. ಬದನೆಕಾಯಿ ನೋಡ್ರಿ ಎಷ್ಟು ದೊಡ್ಡ ದೊಡ್ಡವಾಗಿ, ನಾನು ಕಟ್ ಮಾಡಿಲ್ಲ ಅಂಥೇಳಿ. ಬಟ್ ಇದ್ರಾಗ ಯಾವುದೂ ಅಷ್ಟು ಜಲ್ದಿ ಸೀಡ್ಸ್ ಆಗಲ್ಲ. ಇವು ಗ್ರೋತು ಚೆನ್ನಾಗಿರ್ತಾವೆ, ದೊಡ್ಡವೇ ಇರ್ತಾವೆ ಇವು. ಎರಡು, ಇಲ್ಲಿ ಮೂರು, ಇದು ನಾಲ್ಕು, ಆಮೇಲೆ ಇದು ಐದು, ಇದು ಆರು, ಇದು ತೆಗೆಯೋದ ಬೇಡ. ಇಲ್ಲಿದ್ದು ದೊಡ್ಡದಾಗಿ ಇದು ಏಳು, ಆಮೇಲೆ ಇದು ಎಂಟು. ದೊಡ್ಡ ಆಗಿದ್ರೆ ಅಷ್ಟೇ ತೆಗಿತೀನಿ ಇವತ್ತು, ಸಣ್ಣ ಇನ್ನೂ ಇದಾವ. ಎಂಟು, ಇದು ತೆಗಿಲ್ಲ. ಒಂಬತ್ತು, ಇದು 10, ಇದು 11. ನೋಡ್ರಿ ಎಷ್ಟೊಂದಾಗಿದಾವ ಅಂತೇಳಿ ಬದನೆಕಾಯಿ. ಇನ್ನು ಈ ಕಡೆ ಸಿಕ್ಕಾಪಟ್ಟೆ ಇದಾವ, ಸಣ್ಣ ಇದಾವೆ ಸ್ವಲ್ಪ, ಇನ್ನೂ ದೊಡ್ಡವಾಗ್ಲಿ, ಯಾಕಂದರೆ ಇವು ಇದಾವಲ್ಲ, ಅವೇನು ತೆಗೆಯೋದು ಬೇಡ ಅಂತ ಅನ್ಕೋತೀನಿ ನಾನು. ಇಲ್ಲೊಂದಿದೆ ದೊಡ್ಡದಿದೆ, ಇದು ತೆಗಿತೀನಿ ನೋಡಿರಿ. 12, 12 ಆಯ್ತು, 13 ಆಯ್ತು, 12.
ಅವು ಗಿಡದ ಎಲೆದ ಕೆಳ ಕಡೆಯಾಗೆ ಇರ್ತಾವಲ್ಲ. ಆಮೇಲೆ ಅಲ್ಲೊಂದೆರಡು ಇದೆ, ನೋಡೋಣ ಹೆಂಗಾಗಿದಾವಂತ. ಸೊ ಇದು ಇದು ಇರಲಿ ಇಲ್ಲೇ. ಈ ಗಿಡಕ್ಕಿತ್ತು ಇಲ್ಲ, ಈ ಗಿಡಕ್ಕಿದೆ. ಇದು ಸಣ್ಣದಿದೆ, ಬೇಡ. ಆಮೇಲೆ ಈ ಗಿಡದಲ್ಲದೆ ಸಣ್ಣದದೆ, ಇದು ಬೇಡ. ಆಮೇಲೆ ಈ ಗಿಡದಲ್ಲಿದ್ದಾವೆ, ಈ ಕಡೆ ದೊಡ್ಡನೇ ಇದಾವ. ಇದು ಒಂದು ತೆಗಿತೀನಿ, ಇದು ಒಂದು ತೆಗಿತೀನಿ, ಆಮೇಲೆ ಇದು ಒಂದು ತೆಗಿತೀನಿ. ದೊಡ್ಡವಾಗಿದ್ದಾವೆ ಇವೆಲ್ಲ. ಇಲ್ಲಿ ನೋಡ್ರಿ, ಯಾಕಂದರೆ ಇವು ಮತ್ತು ಇಲ್ಲಿನ ಸಣ್ಣ ಇದಾವೆ. ಸಿಮ್ದು ಇಲ್ಲೊಂದಿದೆ, ಇಲ್ಲೊಂದಿದೆ. ಇವೆಲ್ಲ ಇಲ್ಲೇ ಇರಲಿ. ನೆಕ್ಸ್ಟ್ ಅವೆಲ್ಲ ಬಂದಾಗ ಇವು ಕೂಡ ಬರ್ತವೆ, ತೆಗಿತೀನಂತೆ. ಆಮೇಲೆ ಇಲ್ಲೊಂದಿದೆ ನೋಡಿರಿ, ಇನ್ನೊಂದಿದೆ. ಇನ್ನೊಂದು ಬದನೆಕಾಯಿ ಗಿಡ ಇತ್ತು, ಇಲ್ಲಿದೆ. ಆಯಿತು, ಇನ್ನು ಬದನೆಕಾಯಿ ಗಿಡ ಅಲ್ಲೊಂದಿದೆ. ಒಂದಿಷ್ಟು ಬದನೆಕಾಯಿ ಗಿಡ ತೆಗಿತೀನಿ. ಓ, ಇದು ಲೈಟ್ ಪಿಂಕು, ವಾವ್, ಬಂತು ಹೂವು, ಚೆನ್ನಾಗೈತೆ. ಅದು ರೆಡ್ ಡಾರ್ಕ್, ಅದು ಇದು ಬಂತು. ನಂಗೆ ಅವೆರಡು ಭಾಳ ಇಷ್ಟ ಇದ್ವು, ಹಾಕಬೇಕು ಅಂಥೇಳಿ. ಸೊ ಕೊನೆಗೂ ಬಂತು. ಇಲ್ಲಿ ನೋಡ್ರಿ, ಇಷ್ಟೊಂದು ಬದನೆಕಾಯಿ ಬಂತು. ಎಷ್ಟು ಬದನೆಕಾಯಿ, ಬದನೆಕಾಯಿ, ಮೆಣಸಿನ್ಕಾಯಿ, ಆಮೇಲೆ ತೊಂಡೆಕಾಯಿನೂ ಇದ್ದಾವೆ. ತೊಂಡೆಕಾಯಿನೂ ಹಾರ್ವೆಸ್ಟ್ ಮಾಡ್ತೀನಿ, ಯಾಕಂದರೆ ಇವು ಫಾಸ್ಟಾಗಿ ಗ್ರೋತ್ ಆಗ್ಲಿಕ್ಕತ್ತವ ಮತ್ತು ಹಣ್ಣಾಗ್ಬಿಡ್ತಾವೆ ಜಲ್ದಿ. ಸೊ ಅದಕ್ಕೆ ಇವನು ತೆಗೆದುಬಿಡ್ತೀನಿ. ಸೊ ಟೋಟಲಿ ತೆಗೆದ್ಮೇಲೆ ನಿಮಗೆ ತೋರಿಸ್ಲಾ ಎಷ್ಟಾಯ್ತು ಅಂತದು. ಒಳಗಡೆ ಎಲ್ಲ ಹಾಕಿರ್ತೀನಿ. ಇಲ್ಲಿ ಒಳಗಡೆನೂ ಹಾಕಿದ್ದೀನಿ ನೋಡ್ರಿ, ಇಷ್ಟೆಲ್ಲ ಒಳಗಡೆ ಹೋಗಿದಾವ. ಈಗ ಇನ್ನೊಂದಿಷ್ಟಿದಾವ. ಆಮೇಲೆ ಈ ಗಿಡಕ್ಕೆ ನಾನು ಈಗ ಅಬ್ಸರ್ವ್ ಮಾಡಿದೆ, ಸ್ವಲ್ಪ ಇಲ್ಲೆಲ್ಲ ಹುಳ ಬಂದದ, ಫ್ಲೈಸ್. ಅದಕ್ಕೆ ಫಸ್ಟಿಗೆ ಸ್ಪ್ರೇ ಮಾಡ್ತೀನಿ. ಆ ಕಡೆ ಕಾಯಿ ಇದಾವ, ಅವೆಲ್ಲ ಸ್ವಲ್ಪ ಅದೇ ಫ್ಲೈಸ್ ಅಟ್ಯಾಕ್ ಆಗ್ಯಾವಲ್ಲ, ಇವೆಲ್ಲ ಬ್ಯಾಡ ಅಂತ ಬಿಟ್ಬಿಟ್ಟು ನಾನು ಫಸ್ಟ್ ಈಗ ಒಂದು ಸ್ವಲ್ಪ ಸ್ಪ್ರೇ ಮಾಡ್ತೀನಿ. ಯಾಕಂದ್ರೆ ಮಳೆ ಬಂದದಲ್ಲ, ಮಳೆದಾಗ ಇವಕ್ಕೆ ಬೆಳಿಲಿಕ್ಕೆ ಚಂದ ವಾತಾವರಣ ಸಿಗ್ಬಿಟ್ಟದ. ಹಾಗಾಗಿ ಫಸ್ಟ್ ಇದನ್ನು ಬಿಸಾಕಿ ಹೂವನ್ನು ಕಡಿತೀನಿ. ಇವಾಗ ಮತ್ತೆ ನಾನು ಸ್ವಲ್ಪ ಹೂವು ಹಾರ್ವೆಸ್ಟ್ ಮಾಡ್ಕೊಂಬಿಡ್ತೀನಿ. ಇದರದ್ದು ಸಾಯಂಕಾಲದ ನಿಮಗೆ ತೋರಿಸ್ತೀನಿ ನೋಡಿರಿ, ಎಷ್ಟು ಚಂದ ಹೂವು ಅರಳಿದ್ವು ಅಂತ. ಸೊ ಅಲ್ಲಿ ಅಲ್ಲಿ ಇವೇನು ಕಾಯಿ ಆಗ್ಲಿಕತ್ತಿದ್ವಲ್ಲ, ಪಾಲಿನೇಟ್ ಆಗಿಲ್ಲ ಕೆಲವೊಂದಕ್ಕೆ, ಕೆಲವೊಂದಕ್ಕೆ ಆಗ್ಲಿಕತ್ತವ. ಇನ್ನು ಇದರಲ್ಲಿ ಅಪ್ಪಿ ತಪ್ಪಿ ಯಾಕೋ ಎರಡು ಕಾಯಿ ಬಂದವು. ಇಲ್ಲೊಂದು ಬಂದದೆ, ಅಲ್ಲೊಂದು ಬಂದದೆ. ಸೊ ಅದು ನಾಳೆ ತೆಗಿತೀನಿ. ಹಿಂಗಿದಾವೆ. ಇನ್ನು ಇವು ಕಾಯಿನೂ ಹಣ್ಣಾಗ್ಲಿಕತ್ತದ ನೋಡಿರಿ. ಈ ಕಟ್ ಮಾಡಿದ್ಮೇಲೆ ಎಲ್ಲ ಗಿಡದಲ್ಲೂ ಇದು ನೋಡಿರಿ ಹಿಂಗೆ ಬಂದದ. ಇದ್ರದ್ದೊಂದು ಅಪ್ಡೇಟ್ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಾಗೆಲ್ಲ ಕಡೆ ಕೊಡ್ತೀನಂತ. ಸೊ ಇದು ಇವತ್ತಿನ ಒಂದು ವೀಡಿಯೋ. ಆಮೇಲೆ ಆಲ್ಮೋಸ್ಟ್ ಎಲ್ಲ ಇದರಲ್ಲಿ ಈಗ ಮಳೆ ಕಂಟಿನ್ಯೂ ಇರೋದ್ರಿಂದ ಸ್ವಲ್ಪ ಹುಳದ ಪ್ರಾಬ್ಲಮ್ ಜಾಸ್ತಿ ಆಗ್ತದೆ. ಸೊ ಅದು ಹುಳದ ಪ್ರಾಬ್ಲಮ್ ಒಂದು ಸ್ವಲ್ಪ ಸಾಲ್ವ್ ಮಾಡ್ಕೋಬೇಕು ನಾನು.
ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಇನ್ನೊಂದು ಫ್ರೆಂಡ್ಸ್, ಇದು ಫುಲ್ ಬ್ಲ್ಯಾಕ್ ಆಗಿ ಹಣ್ಣಾಗಿತ್ತು ಒಂದು. ಇಲ್ಲಿ ನೋಡ್ರಿ, ಹಿಂಗೆಲ್ಲ ಹಣ್ಣಾಗ್ಯದಲ್ಲ ಅಂತ ತಿಂದರೆ ಕೂಡ ಅಷ್ಟೇ ಕಹಿ ಅದು. ಅದು ಸುಮ್ಮನೆ ಜಸ್ಟ್ ಆರ್ನಮೆಂಟಲ್ ಅದು. ಅದಕ್ಕೇನು ಜಾಸ್ತಿ ಅದು ಹಣ್ಣು ತಿನ್ನಲಿಕ್ಕೆಲ್ಲ ಆಗಲ್ಲ. ಆಮೇಲೆ ಇಲ್ಲಿ ಮೆಣಸಿನ್ಕಾಯಿ ಇದಾವಲ್ಲ, ಸೊ ಇವು ತೊಗೊಂಡ್ಬಿಡೋಣ. ಮೆಣಸಿನ್ಕಾಯಿ ಗಿಡಗಳು ಇಲ್ಲ ಬೆಳಿಲಿಕ್ಕೆ ಬೆಳಿಲ್ಲ ಅಂದ್ಬಿಟ್ಟು ನಾನು. ಸೊ ಇದು ಇವತ್ತಿನ ಒಂದು ಅಪ್ಡೇಟ್ ಫ್ರೆಂಡ್ಸ್. ಬಾಯ್.